ಈಗ ನಿಮ್ಮ ಹೆಸರು ಒಂದ್ಸಲಿ ಹೇಳ್ಬಿಡಿ.
ಅಕ್ಕ, ನನ್ನ ಹೆಸರು ಯಶ್ ಗೌಡ ಅಂತ. ಪ್ರೀತಿಯಿಂದ ಪ್ರೀತಿಯಿಂದ ಎಲ್ರು ಯಶ್ ಅಂತಾರೆ.
ಪ್ರೀತಿಯಿಂದ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ಈ ಕತ್ಲಲ್ಲಿ ಅದು ಮಾಲ್ ಒಳಗಡೆ ಯಾಕೆ ಕನ್ನಡಕ ಹಾಕೊಂಬಂದಿದ್ದೀರಾ?
ಏನು ಅಂದ್ರೆ ಕನ್ನಡಿಗರು ಪ್ರೀತಿಯಿಂದ ಈ ಗ್ಲಾಸ್ನ ಇಷ್ಟಪಡ್ತಾ ಇದ್ದಾರೆ, ಒಂದು ಬ್ರ್ಯಾಂಡ್ ಆಗಿ ನನ್ನ ನೋಡ್ತಾ ಇದ್ದಾರೆ, ಅದೊಂಥರ ಖುಷಿ ಆಗುತ್ತೆ. ಎಲ್ಲ ಕಡೆ ಹೋದಾಗ ಅಮ್ಮ ಅಂತೀನಿ, ಅಕ್ಕ ಅಂತೀನಿ, ಅಪ್ಪ ಅಂತೀನಿ.
ಏ ಓಕೆನಪ್ಪ.
ಅವಾಗಲೇ ಫುಲ್ ಜೋಶ್ ಇತ್ತು, ಇವಾಗ ಸ್ವಲ್ಪ ನಿಮ್ಮ ಪಕ್ಕ ನಿಂತ್ಕೊಂಡ್ಮೇಲೆ ನೀವೊಂಥರ ಪವರ್ ಹೌಸ್ ಇದ್ದಂಗೆ ಸ್ವಲ್ಪ ಶೇಕ್ ಆಗ್ತಾ ಇರತ್ತೆ ನಮಗೆ ಬಾಡಿ.
ನೀನು ಏನೇ ಮಾತಾಡಿದ್ರು ಕಂಪ್ಲೀಟ್ ಸೆಂಟೆನ್ಸ್ ಮಾಡಿ ಮಾತಾಡಬೇಕು. ಇವ್ರದ್ದೊಂದು ಯೂಟ್ಯೂಬ್ ಚಾನೆಲ್ ಇದೆ, ಅವ್ರನ್ನ ನೋಡಿರ್ತಾರೆ ಎಲ್ಲ ಕಡೆ ನಿಂತ್ಕೊಂಡು ಅಕ್ಕ ನಾನು ಇಲ್ಲಿದ್ದೀನಿ ಮಂತ್ರಿ ಮಾಲಲ್ಲಿ, ಇದೇ ತಾನೇ ನೀವು ಹೇಳೋದು ಅಲ್ವಾ? ಬೇರೆ ಸರ್ ಹೇಳ್ತೀರಾ? ನೀವು ಭೈರಾದೇವಿ ಇವೆಂಟ್ ಅಲ್ಲಿ ಇದ್ದೀವಿ ಅಂತ.
ಹಲೋ ಅಮ್ಮ, ಬರುತ್ತಾ ಸೌಂಡು? ಹಲೋ ಅಮ್ಮ, ಇವತ್ತು ನಾವು ಭೈರಾದೇವಿ ಇವೆಂಟ್ ಅಲ್ಲಿ ಇದ್ದೀವಿ. ನಮ್ಮ ಅಕ್ಕ ಇದಾರೆ ಇಲ್ಲಿ. ಅಕ್ಕ, ನಮ್ಮ ಅನು ಅಕ್ಕ ಯಾವಾಗ್ಲೂ ಪಕ್ಕ ಇರ್ತಾರೆ. ಅವ್ರ ಪಕ್ಕ ಇದ್ದಷ್ಟು ನಮ್ಗೆ ಎನರ್ಜಿ ಜಾಸ್ತಿ ಬರ್ತದೆ. ಮಾತಾಡಕ್ಕೆ ಒಂಥರ ಇವರು ಇನ್ಸ್ಪಿರೇಷನ್ ನಮ್ಗೆ. ಏನು
ಸ್ಫೂರ್ತಿ, ಸ್ಫೂರ್ತಿ ಕನ್ನಡದಲ್ಲಿ.
ಹಾ ಸರ್, ಅದಕ್ಕೆ ಹೇಳೋದು, ದೊಡ್ಡವರು ಪಕ್ಕದಲ್ಲಿದ್ರೆ kannada ಆಟೋಮೆಟಿಕ್ ಬರುತ್ತೆ ಅಂತ.
ಈಗ ನಿಮ್ಮ ಹೆಸರು ಒಂದ್ಸಲಿ ಹೇಳ್ಬಿಡಿ.
ಅಕ್ಕ, ನನ್ನ ಹೆಸರು ಯಶ್ ಗೌಡ ಅಂತ. ಪ್ರೀತಿಯಿಂದ ಪ್ರೀತಿಯಿಂದ ಎಲ್ರು ಯಶ್ ಅಂತಾರೆ.
ಪ್ರೀತಿಯಿಂದ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ಈ ಕತ್ಲಲ್ಲಿ ಅದು ಮಾಲ್ ಒಳಗಡೆ ಯಾಕೆ ಕನ್ನಡಕ ಹಾಕೊಂಬಂದಿದ್ದೀರಾ?
ಏನು ಅಂದ್ರೆ ಕನ್ನಡಿಗರು ಪ್ರೀತಿಯಿಂದ ಈ ಗ್ಲಾಸ್ನ ಇಷ್ಟಪಡ್ತಾ ಇದ್ದಾರೆ, ಒಂದು ಬ್ರ್ಯಾಂಡ್ ಆಗಿ ನನ್ನ ನೋಡ್ತಾ ಇದ್ದಾರೆ, ಅದೊಂಥರ ಖುಷಿ ಆಗುತ್ತೆ. ಎಲ್ಲ ಕಡೆ ಹೋದಾಗ ಅಮ್ಮ ಅಂತೀನಿ, ಅಕ್ಕ ಅಂತೀನಿ, ಅಪ್ಪ ಅಂತೀನಿ.
ಏ ಓಕೆನಪ್ಪ.
ಅವಾಗಲೇ ಫುಲ್ ಜೋಶ್ ಇತ್ತು, ಇವಾಗ ಸ್ವಲ್ಪ ನಿಮ್ಮ ಪಕ್ಕ ನಿಂತ್ಕೊಂಡ್ಮೇಲೆ ನೀವೊಂಥರ ಪವರ್ ಹೌಸ್ ಇದ್ದಂಗೆ ಸ್ವಲ್ಪ ಶೇಕ್ ಆಗ್ತಾ ಇರತ್ತೆ ನಮಗೆ ಬಾಡಿ.
ನೀನು ಏನೇ ಮಾತಾಡಿದ್ರು ಕಂಪ್ಲೀಟ್ ಸೆಂಟೆನ್ಸ್ ಮಾಡಿ ಮಾತಾಡಬೇಕು. ಇವ್ರದ್ದೊಂದು ಯೂಟ್ಯೂಬ್ ಚಾನೆಲ್ ಇದೆ, ಅವ್ರನ್ನ ನೋಡಿರ್ತಾರೆ ಎಲ್ಲ ಕಡೆ ನಿಂತ್ಕೊಂಡು ಅಕ್ಕ ನಾನು ಇಲ್ಲಿದ್ದೀನಿ ಮಂತ್ರಿ ಮಾಲಲ್ಲಿ, ಇದೇ ತಾನೇ ನೀವು ಹೇಳೋದು ಅಲ್ವಾ? ಬೇರೆ ಸರ್ ಹೇಳ್ತೀರಾ? ನೀವು ಭೈರಾದೇವಿ ಇವೆಂಟ್ ಅಲ್ಲಿ ಇದ್ದೀವಿ ಅಂತ.
ಹಲೋ ಅಮ್ಮ, ಬರುತ್ತಾ ಸೌಂಡು? ಹಲೋ ಅಮ್ಮ, ಇವತ್ತು ನಾವು ಭೈರಾದೇವಿ ಇವೆಂಟ್ ಅಲ್ಲಿ ಇದ್ದೀವಿ. ನಮ್ಮ ಅಕ್ಕ ಇದಾರೆ ಇಲ್ಲಿ. ಅಕ್ಕ, ನಮ್ಮ ಅನು ಅಕ್ಕ ಯಾವಾಗ್ಲೂ ಪಕ್ಕ ಇರ್ತಾರೆ. ಅವ್ರ ಪಕ್ಕ ಇದ್ದಷ್ಟು ನಮ್ಗೆ ಎನರ್ಜಿ ಜಾಸ್ತಿ ಬರ್ತದೆ. ಮಾತಾಡಕ್ಕೆ ಒಂಥರ ಇವರು ಇನ್ಸ್ಪಿರೇಷನ್ ನಮ್ಗೆ. ಏನು
ಸ್ಫೂರ್ತಿ, ಸ್ಫೂರ್ತಿ ಕನ್ನಡದಲ್ಲಿ.
ಹಾ ಸರ್, ಅದಕ್ಕೆ ಹೇಳೋದು, ದೊಡ್ಡವರು ಪಕ್ಕದಲ್ಲಿದ್ರೆ kannada ಆಟೋಮೆಟಿಕ್ ಬರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.